ನಿರುಪಯುಕ್ತ ವಸ್ತುಗಳೆಂದು ಬಿಸಾಡುವ ಹಳೆಯ ಬಾಟಲಿಗಳು ಪೆನ್ನು ಬಳಸಿದ ಕಾಗದಗಳು ಕೆತ್ತಿದ ಪೆನ್ಸಿಲ್ನ ಕಸ ಕರಟಗಳು ವಿವಿಧ ಧಾನ್ಯಗಳ ಹೊರಪದರುಗಳು ಶೇಂಗಾ ಸಿಪ್ಪೆ ಐಸ್ ಐಸ್ಕ್ರೀಂ ಕಪ್ಪುಗಳು ಕ್ರೀಮ್ ಚಮಚಗಳು ಕಡ್ಡಿಗಳು ಉರಿದ ನಂತರ ಉಳಿಯುವ ಬೆಂಕಿ ಕಡ್ಡಿ ಬೆಂಕಿ ಪೊಟ್ಟಣ ಹೀಗೆ ಹತ್ತು ಹಲವು ವಸ್ತುಗಳನ್ನು ಉಪಯೋಗಿಸಿ ವಿದ್ಯಾರ್ಥಿಗಳು ತಮ್ಮ ಕ್ರಿಯಾಶೀಲತೆಯ ಮೂಲಕ ವಿವಿಧ ಮಾದರಿಗಳನ್ನು ತಯಾರಿಸಿ ಗಮನ ಸೆಳೆದರು thank you ವಿದ್ಯಾರ್ಥಿಗಳು ತಯಾರಿಸಿದ ಬಗೆಯ ವಸ್ತುಗಳನ್ನು ಗಮನಿಸಿದ ಶಿಕ್ಷಕರು ಪಾಲಕರು ಹಾಗೂ ಇನ್ನುಳಿದ ತರಗತಿಯ ವಿದ್ಯಾರ್ಥಿಗಳು ಕಸದಿಂದ ಹೀಗೆಯೂ ಮಾಡಬಹುದೇ ಎಂದು ಆಶ್ಚರ್ಯಪಟ್ಟರು ಇವೆಲ್ಲವೂ ನಡೆದಿದ್ದು ಕುಮಠ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ರಂಗಧಾಸ್ ಶಾನ್ಬಾಗ್ ಹೆಗ್ಡೇಕರ್ ಬಾಲಮಂದಿರದಲ್ಲಿ ವಿದ್ಯಾರ್ಥಿಗಳಲ್ಲಿ ಕ್ರಿಯಾಶೀಲತೆಯನ್ನು ಹೆಚ್ಚಿಸುವ ಜೊತೆಗೆ ನಿರುಪಯುಕ್ತವೆಂದು ಎಸೆಯುವ ವಸ್ತುಗಳನ್ನು ಸದುಪಯೋಗ ಪಡಿಸಿಕೊಳ್ಳುವುದರ ಬಗ್ಗೆ ಮಾರ್ಗದರ್ಶನ ನೀಡುವ ದೃಷ್ಟಿಯಿಂದ ಆಯೋಜನೆಗೊಂಡಿದ್ದ ಕಸದಿಂದ ರಸ ಎಂಬ ಈ ಕಾರ್ಯಕ್ರಮವನ್ನು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ವಿಶ್ವಸ್ತ ಗೋಳಿ ದೀಪ ಬೆಳಗಿಸಿ ಉದ್ಘಾಟಿಸಿದರು ನಂತರ ವಿದ್ಯಾರ್ಥಿಗಳು ತಯಾರಿಸಿ ತಂದ ವಸ್ತುಗಳನ್ನು ಗಮನಿಸಿ ವಿದ್ಯಾರ್ಥಿಗಳಿಗೆ ಸಿಹಿ ನೀಡಿ ಸಂತೋಷ ವ್ಯಕ್ತಪಡಿಸಿದರು ಎರಡ್ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಚಟುವಟಿಕೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ತೊಡಗಿಕೊಂಡು ವಿವಿಧ ಬಗೆಯ ವಸ್ತುಗಳನ್ನು ತಯಾರಿಸಿ ಗಮನ ಸೆಳೆದರು ವಿದ್ಯಾರ್ಥಿಗಳು ಪಾಲಕರ ಸಹಾಯದಿಂದ ಮನೆಯಲ್ಲಿ ಬಿಸಾಡಿದ ಕಸದಿಂದ ತಯಾರಿಸಿ ತಂದ ಹಲವು ವಸ್ತುಗಳು ವಿದ್ಯಾರ್ಥಿಗಳ ಕ್ರಿಯಾಶೀಲತೆಯನ್ನು ಅನಾವರಣಗೊಳಿಸುವುದರ ಜೊತೆಗೆ ಪರಿಸರ ಕಾಳಜಿಯ ಬಗ್ಗೆಯೂ ಪಾಠ ಮಾಡುವಂತಿತ್ತು ತಯಾರಿಸಿದ ರಾಮಮಂದಿರದ ಮಾದರಿ ಕರಟಗಳಿಂದ ತಯಾರಿಸಿದ ಗೊಂಬೆಗಳು ವಸ್ತ್ರದ ಮುಡೆಯಿಂದ ತಯಾರಿಸಿದ ಗೊಂಬೆಗಳು ವಿವಿಧ ಪ್ರಾಣಿಗಳ ಮಾದರಿಗಳು ಮನೆ ಮಾದರಿ ವಾಚನಾಲಯ ಮಾದರಿ ಹೂವುಗಳು ವಾಟರ್ ಫಿಲ್ಟರ್ ಮಾದರಿ ಚಹಾದ ಅಂಗಡಿ ಮಾದರಿ ಎಟಿಎಂನ ಮಾದರಿ ಟೇಬಲ್ ಕುರ್ಚಿ ಮಾದರಿ ಸೈಕಲ್ ಹೂಬುಟ್ಟಿ ಗರಟೆಗಳಿಂದ ತಯಾರಿಸಿದ ಪೆನ್ನಿನ ಸ್ಟ್ಯಾಂಡ್ಗಳು ಸೋಲಾರ್ ಮಾದರಿ ವಿವಿಧ ಅಲಂಕಾರಿಕ ವಸ್ತುಗಳು ಪೂಜಾ ಸಾಮಗ್ರಿಗಳು ಮೊಟ್ಟೆಯಿಂದ ತಯಾರಿಸಿದ ಡಾಲ್ಗಳು ಹೂ ಬುಟ್ಟಿಗಳು ಮರದ ಮಾದರಿ ಮಕ್ಕಳ ಕೈಯಿಂದ ರಚನೆಯಾಗಿ ನೋಡುಗರನ್ನು ಆಕರ್ಷಿಸಿತು ಸಾವಿರಾರು ವಿದ್ಯಾರ್ಥಿಗಳು ಈ ವಸ್ತು ಪ್ರದರ್ಶನವನ್ನು ನೋಡಿ ಸಂತಸಪಟ್ಟರು ವಸ್ತುಗಳನ್ನು ತಯಾರಿಸಿದ ವಿದ್ಯಾರ್ಥಿಗಳು ವಸ್ತುಗಳ ತಯಾರಿಕೆಯ ಬಗ್ಗೆ ಸಂಪೂರ್ಣ ವಿವರಣೆ ನೀಡಿದರು ಮುಖ್ಯ ಶಿಕ್ಷಕಿ ಸಾವಿತ್ರಿ ಹೆಗಡೆ ಶಿಕ್ಷಕ ಬೃಂದದವರು ಪಾಲಕರು ಹಾಗೂ ಶಾಲೆಗೆ ಭೇಟಿ ನೀಡಿದ ಕೆಲವು ಸಾರ್ವಜನಿಕರು ಈ ವಸ್ತು ಪ್ರದರ್ಶನ ಕಂಡು ಸಂತಸ ವ್ಯಕ್ತಪಡಿಸಿದರು ನುಡಿಸಿರಿ ನ್ಯೂಸ್ ಡೆಸ್ಕ್